ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನೀವು ಸೋಮವಾರದವರೆಗಿನ ವ್ಲಾಗನ್ನು ನೋಡಿದ್ದೀರಾ, ಇದು ಮಂಗಳವಾರ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಹಸಿ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಬಾತನ್ನು ಮಾಡ್ತಾಯಿದ್ದೀನಿ. ಅಂದರೆ ವೆಜ್ ಪಲಾವನ್ನು ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ತರಕಾರಿ ಹೆಚ್ಚೋದಕ್ಕೂ ಮುಂಚೆನೇ ತೊಳ್ಕೊತೀನಿ, ಹೆಚ್ಚಿದ ಮೇಲೆ ತೊಳ್ಕೊಳ್ಳಲ್ಲ. ಹೆಚ್ಚಿದ ಮೇಲೆ ತೊಳ್ಕೊಂಡ್ರೆ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಹೊರಟೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ನಾನು ಯಾವಾಗಲೂ ಹೆಚ್ಚೋದಕ್ಕೂ ಮುಂಚೆನೇ ತರಕಾರಿಯನ್ನು ತೊಳ್ಕೊಳ್ಳೋದು. ಇದು ಅವರೆಕಾಳು ಎಡ್ದಿಟ್ಟಿದ್ದು ಯಾವುದು ಗೊತ್ತಾಯ್ತಾ? ನಾನು ಅಮ್ಮನ ಮನೆಗೆ ಹೋಗೋಕ್ಕೂ ಮುಂಚೆ ಉಪ್ಪಿಟ್ಟು ಮಾಡ್ಕೋಬೇಕು ಅಂದ್ಕೊಂಡೆ ಅಲ್ವಾ, ಅದೇ ಅವರೆಕಾಯಿ ನೆನ್ನೆ ಹಿಡ್ದಿಟ್ಕೊಂಡಿದ್ದು ಇವತ್ತು ಹಾಕ್ತಾಯಿದ್ದೀನಿ ಬಾತ್ಗೆ. ಅದಕ್ಕೆ ಸ್ವಲ್ಪ ಕಾಳ್ದು ಕಲರೆಲ್ಲ ಚೇಂಜ್ ಆಗಿದೆ. ನಾನಿವತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಮಸಾಲೆ ಅಂದರೆ ಮಸಾಲೆ ಎಲ್ಲ ಫುಲ್ ಗ್ರೀನ್ ಗ್ರೀನ್ ಆಗಿದೆ. ನಾನು ಯಾವಾಗಲೂ ನಿಮ್ಗೆ ಹೇಳೋ ಹಾಗೆ ಮುಂಚಿತವಾಗಿ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡೋಕ್ಕೂ ಮುಂಚೆ ಪ್ರಿಪ್ರೇಷನ್ ತುಂಬಾ ಮುಖ್ಯ ಆಗುತ್ತೆ, ಅಡುಗೆ ಬೇಗ ಆಗುತ್ತೆ. ಅದಕ್ಕೆ ಇವಾಗ ನಾನು ಕುಕ್ಕರ್ಗೆ ಎಣ್ಣೆನ ಹಾಕಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿನ ಬಾತಂತೂ ತುಂಬಾ ಚೆನ್ನಾಗಿರುತ್ತೆ, ಅದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಾಳನ್ನು ಹಾಕ್ತೀನಿ. ಹಸಿ ಅವರೆಕಾಳು ಬಾತು ಸಖತ್ತಾಗಿರುತ್ತೆ, ನನಗಿಷ್ಟ. ಹಸಿ ಅವರೆಕಾಳು ಉಪ್ಪಿಟ್ಟು ಕೂಡ ತುಂಬ ಇಷ್ಟ ಆಗುತ್ತೆ. ಅವರೆಕಾಳೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾನು ತರಕಾರಿಯನ್ನು ಹಾಕ್ತಾಯಿದ್ದೀನಿ. ಬೀನ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಬೀನ್ಸ್ ಮತ್ತು ಬದನೆಕಾಯಿ ಇದ್ದಿದ್ರೆ ವೆಜಿಟೇಬಲ್ ಪಲಾವ್ಗೆ ತುಂಬ ಚೆನ್ನಾಗಿರೋದು, ಆದರೆ ಇರಲಿಲ್ಲ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಮಸಾಲೆಯನ್ನು ಹಾಕ್ತಿದ್ದೀನಿ. ರುಬ್ಬಿಟ್ಕೊಂಡಿದ್ದಲ್ವ, ಏನೇನು ಹಾಕಿದ್ದೀನಿ ಅನ್ನೋದನ್ನು ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಬೀನ್ಸ್ ಇಲ್ಲ ಬದನೆಕಾಯಿ ಇಲ್ಲ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಇರೋದ್ರಲ್ಲಿ ಮಾಡಿರ್ತೀನಿ. ಇವಾಗ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಮಾಡ್ತಿರೋದ್ರಿಂದ 1.5 ಪಾವು ಅಷ್ಟೇ ಮಾಡ್ತಿರೋದು ನಾನು. ಶಾರುಖ್ ಕಾನ್ವೆಂಟ್ ಕೂಡ ಇದೆ, ಅದರಿಂದ ಅವಳು ಕಾನ್ವೆಂಟ್ಗೂ ಬೇಕಂತ 1.5 ಪಾವು ಮಾಡ್ತಾಯಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಗೆ ತರಕಾರಿ ಎಲ್ಲ ಹಾಕ್ತೀವಲ್ವ, ಸೊ 1 ಪಾವು ಸಾಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಮಾಡ್ತಿರೋದ್ರಿಂದ ಅಕ್ಕಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಇಲ್ಲ ಅಂತ ಹೇಳಿದ್ರೆ ಫಸ್ಟ್ ನೀರು ಹಾಕಿ ಆಮೇಲೆ ಅಕ್ಕಿಯನ್ನು ಹಾಕ್ತಿದ್ದೆ. ಬಾತ್ಗೆ ಆಗಲಿ ಅಥವಾ ಉಪ್ಪಿಟ್ಟಿಗೆ ಆಗಲಿ ಅಥವಾ ಅನ್ನಕ್ಕೆ ಆಗಲಿ 1 ಪಾವ್ಗೆ 2 ಪಾವು ನೀರನ್ನು ಹಾಕಬೇಕು. ಅಂದರೆ ಒಂದು ಅಳತೆಗೆ 2 ಅಳತೆ ನೀರನ್ನು ಹಾಕಬೇಕು. ಇವಾಗ ಉಪ್ಪನ್ನು ಹಾಕಿ ಕುಕ್ಕರನ್ನು ಮುಚ್ಚಿಬಿಟ್ಟು ಶಾರುಖ್ ತಲೆ ಬಾಚ್ಕೊಡೋದಕ್ಕೆ ಅಂತ ಬಂದೆ. ನಾನು ನಿನ್ನೆ ಇದೇ ಡ್ರೆಸ್ ಹಾಕ್ಕೊಂಡಿದ್ದೆ ಅಲ್ವಾ, ನಾನು ಸಂಜೆ ಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದೇ ಡ್ರೆಸ್ಸಲ್ಲಿ ಇದ್ದೀನಿ.
ಶಾರುಗ್ ಒಂದು ಸೈಡ್ ತಲೆ ಬಾಚೆ ಇರಲಿಲ್ಲ, ಆಗಲೇ ವಿಷಲ್ ಬಂತು. ನನಗೆ ಉಡಿ ಉಡಿ ಬಾತ್ಗಿಂತ ಪಂಗುವಂಥ ಬಾತ್ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ವಿಷಲ್ ಇನ್ನೂ ಆರೋದಕ್ಕೂ ಮುಂಚೆ ಸ್ವಲ್ಪ ಆರಿಸ್ದೆ, ಬೇಗ ಇದು ತೆಗೆದ್ಬಿಟ್ಟೆ. ತೆಗೆದ್ಬಿಟ್ಟು ಎಲ್ಲವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕುಕ್ಕರ್ನಲ್ಲಿ ಮಾಡಿದ್ರೆ ಇದೊಂದು ಪ್ರಾಬ್ಲಮ್ಮು, ಬೋಸಿನಲ್ಲಾದರೆ ಅಥವಾ ತಪ್ಪಲೆನಲ್ಲಾದರೆ ಅಲ್ಲೇ ಮಿಕ್ಸ್ ಆಗಿರುತ್ತೆ. ಇದಕ್ಕಂತೂ ವಿಷಲೆಲ್ಲ ತೆಗ್ದಾದ್ಮೇಲೆ ನಾವೇ ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ಶಾರುಗ್ ಹಾಕ್ಕೊಡ್ತಾ ಇದ್ದೀನಿ. ನಾನು ಬಾತ್ ಮಾಡಿದಾಗೆಲ್ಲ ಬಿಸಿ ಬಿಸಿ ತಿನ್ಕೊಂಡು ಬಿಡ್ತೀನಿ. ಅಂದರೆ ಬಾತು ಅಥವಾ ಉಪ್ಪಿಟ್ಟು ಮಾಡಿದಾಗ ನಾನು ಸಹ ತಟ್ಟೆಗೆ ಹಾಕೋತಾ ಇದ್ದೀನಿ. ನಾನು ತಿನ್ಕೊಳ್ಳೋಣ ಬೆಳಿಗ್ಗೆನೆ ಅಂತ, ಅಂದರೆ ಬಿಸಿ ಇರುವಾಗಲೇ ತಿನ್ಕೊಳ್ಳೋಣ ಅಂದ್ಕೊಂಡು ನಾನು ಹಾಕೋತಾ ಇದ್ದೀನಿ. ಬಾತ್ ಜೊತೆಗೆ ಮೊಸರು ಬಜ್ಜಿ ಇದ್ದರೆ ತುಂಬ ಚೆನ್ನಾಗಿರೋದು, ಆದರೆ ಮೊಸರು ಇರಲಿಲ್ಲ, ಅದರಿಂದ ಸೌತೆಕಾಯಿ ಇತ್ತು ಮನೆಯಲ್ಲಿ, ಸೌತೆಕಾಯಿ ನಂಚ್ಕೊಳ್ಳೋದಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಬಾತ್ ನೋಡ್ತಿದ್ರೆ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಯಾರ್ಯಾರಿಗೆ ಬಾತ್ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಫುಲ್ಲು ಚಳಿ ಇರೋದ್ರಿಂದ ಎಲ್ಲರಿಗೂ ಬಿಸಿನೀರೇ ಕಾಯಿಸ್ತಾ ಇರೋದು. ನಾನು ಕೂಡ 8 ಗಂಟೆ ಅಷ್ಟರಲ್ಲಿ ತಿಂಡಿ ತಿನ್ಕೊಂಡೆ. ಇವಾಗ ಶಾರುಗ್ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದೀನಿ. ಸ್ವಲ್ಪನೇ ಹಾಕ್ತೀನಿ, ಅವಳು ಈ ಥರ ತಿಂಡಿಗಳಾದರೆ ವಾಪಸ್ ತಂದುಬಿಡ್ತಾಳೆ, ಸರಿಯಾಗಿ ತಿನ್ನೋದಿಲ್ಲ. ಅದಕ್ಕೆ ಸೌತೆಕಾಯಿನೂ ಕಟ್ ಮಾಡಿ ಅಮ್ಮ ಸ್ನ್ಯಾಕ್ಸ್ಗೆ ಹಾಕ್ಕೊಡಿ ಅಂತ ಕೇಳಿದ್ಲು. ಅವಳು ಬಾತ್ಗೆ ಸ್ವಲ್ಪ ಸೌತೆಕಾಯಿ ಹಾಕ್ಕೊಟ್ರೆ ನಂಚ್ಕೊಂಡು ತಿನ್ಕೊಂಡು ಬರ್ತಾಳೆ. ಅದಕ್ಕೆ ಬಾಕ್ಸ್ಗೆ ನಾನಿಲ್ಲಿ ಸೌತೆಕಾಯಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಬಾಕ್ಸ್ಗೆ ಬಾತು ಮತ್ತು ಸೌತೆಕಾಯಿ ಮತ್ತು ಬಾಟಲ್ಗೆ ಬಿಸಿನೀರೆಲ್ಲ ಹಾಕ್ಕೊಂಡು ತಂದು ಇಟ್ಟಿದ್ದೀನಿ. ಇವಳಂತೂ ಬಾತ್ ತಿನ್ನೋಕ್ಕೆ ಹೊಟ್ಟೆ ಉರಿಸ್ತಾಳೆ, ಬೇಡ ಅಂತ ಹಠ ಮಾಡ್ತಾಯಿದ್ದಾಳೆ. ತಿನ್ಕೊಂಡು ಬಾ. ಏನೇ ಜಿಪ್ ಹಾಕು ನೀನು.
ಜಿಪ್ ಹಾಕೊಡಿಮ್ಮ.
ಹಾಕೊಡಲ್ಲ, ನೀನೇ ಹಾಕು. ತಿನ್ಕೋಬೇಕ, ಹಾಲು ಕೊಡ್ಲಾ? ತಿನ್ಕೊಬಿಡು ಮಂಗೆ. ನೀನೇನೋ ತಿಂದೆ? ಕತ್ಲೆ ಕಾಣಿಸ್ತಲ್ಲ. ಏನು ತಿಂದೆ? ಹಾಂ, ಶಾವಿಗೆ ಉಪ್ಪಿಟ್ಟಾ? ಬೆಳಿಗ್ಗೆ ಶಾರುನ ಸ್ಕೂಲಿಗೆ ಕಳ್ಸಿದ ಮೇಲೆ ನಾನು ಸಂಜೆವರೆಗೂ ಯಾವುದೇ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈಗಾಗಲೇ 6:30 ಆಗಿದೆ. ನಾವಿವಾಗ ಊರಿಗೆ ಹೊರಟಿದ್ದೀವಿ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಊರಿಗೆ ಹೋಗೋದು ಬೇಡ ಅಂದ್ಕೊಂಡೆ. ಆದರೆ ಯಾಕೋ ಮನಸ್ಸಿಗೆ 2 ವರ್ಷದಿಂದ ಮಾಡಿರಲಿಲ್ಲ ಹಬ್ಬವನ್ನು. ಈ 2 ವರ್ಷ ಆದಮೇಲೆ ಮಾಡ್ತಿದ್ದಾರೆ, ದೇವರನ್ನು ನೋಡ್ಕೊಂಡು ಬರ್ಬೇಕನ್ನಿಸ್ತು. ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಬಾಗಿಲು ಮಳೆ ಬರ್ತಿರೋದ್ರಿಂದ ಫುಲ್ ಬೆಂಡಾಗ್ಬಿಟ್ಟಿದೆ. ಹಾಗೆ ಹಾಕ್ಕೊಂಡ್ರೆ ಅದು ಆಗಲ್ಲ, ಅದಕ್ಕೆ ಜೋರಾಗಿ ಎಳ್ಕೊಂಡು ಹಾಕ್ಕೊಂಡೆ. ಇವತ್ತಂತೂ ನೆನ್ನೆ ಎಲ್ಲ ಅಮ್ಮನ ಮನೇಲಿ ತಿಂಡಿ ಮಾಡಿ ಸಾಕಾಗಿತ್ತು. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕ್ಲೀನಿಂಗ್ ಮಾಡಿ ಸಾಕಾಯಿತು. ಮೊದಲೆಲ್ಲ ಶಾರು ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು, ಈಗ ಸ್ಕೂಲ್ ಬೇಗ ಹೋಗ್ತಿರೋದ್ರಿಂದ ಅವಳು ಹೆಲ್ಪ್ ಮಾಡೋದಕ್ಕಾಗ್ತಿಲ್ಲ. ನಾವು ಮಂಡ್ಯದ ಕೊಪ್ಪಲಲ್ಲಿ ಬಂದು ಬಸ್ಗೆ ಕಾಯ್ಕೊಂಡಿದ್ದೀವಿ.
ಆಗಲೇ ಪೂರ್ತಿ ಕತ್ತಲೆ ಆಗ್ಬಿಟ್ಟಿದೆ. ಬಸ್ಸಲ್ಲಿ ನೋಡಿ ಲೈಟ್ ಹಾಕಿದ್ದಾರೆ. ಬಸ್ನಲ್ಲಿ ಲೈಟ್ ಹಾಕುವಷ್ಟು ಕತ್ತಲೆ ಆಗಿದೆ, ಅಂದರೆ 7 ಗಂಟೆ ಮೇಲಾಗಿದೆ. ಇವಾಗ ನಾವು ದೊಡ್ಡಮ್ಮನ ಊರಿಗೆ ಬಂದು ಇಳಿದ್ವಿ. ಅಂದರೆ ಅಜ್ಜಿ ಊರು ದೊಡ್ಡಮ್ಮನ ಊರು ಎರಡೂ ಒಂದೇ. ಬಂದು ಇಳಿದ್ವಿ. ನಾನು ಎಲ್ಲೂ ಹೋದರೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಎಲ್ಲೋದ್ರೂ ಕೆಲಸ ಕಾದಿರುತ್ತೆ. ನಮ್ಮ ದೊಡ್ಡಮ್ಮಂಗೆ ಹೇಳ್ದೆ ಏನೂ ಮಾಡೋದು ಬೇಡ ಅಂತ. ಆದರೂ ನಾವು ಅಪರೂಪಕ್ಕೆ ಹೋಗೋದ್ರಿಂದ ಒಬ್ಬಟ್ಟು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾನು ಒಬ್ಬಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಒಬ್ಬಟ್ಟಿಗೆ ಕಾಯಿ ತುರಿತಾ ಇದ್ದೀನಿ. ಒಬ್ಬಟ್ಟಿಗೆ ಕಾಯಿ ತುರಿದಾದ್ಮೇಲೆ ಬೆಲ್ಲವನ್ನು ಕೆಚ್ಕೊತಾ ಇದ್ದೀನಿ. ಮೊದಲೆಲ್ಲ ಕಲ್ಲಲ್ಲಿ ಆಡಿಸ್ತಿದ್ವಿ, ರುಬ್ಬೋ ಕಲ್ಲಿನಲ್ಲಿ. ಇವಾಗ ಮಿಕ್ಸಿನಲ್ಲೇ ಆಡಿಸೋದ್ರಿಂದ ಸ್ವಲ್ಪ ಬೆಲ್ಲವನ್ನು ಸಣ್ಣದಾಗಿ ಮಾಡ್ಕೋಬೇಕಾಗತ್ತೆ. ನನಗೆ ಊರಿಗೆ ಹೋಗಬೇಕು ಅಂತ ಅನ್ನಿಸ್ತು ಅನ್ನೋದಕ್ಕಿಂತ ಶಾರು ಹೋಗೋಣ ಹೋಗೋಣ ಅಂತ ಹಿಂಸೆ ಕೊಡ್ತಿದ್ಲು. ನಾಳೆ ಹಬ್ಬ ಇರೋದ್ರಿಂದ ಹೋಗೋದು ಬೇಡ ಅಂದ್ಕೊಂಡೆ. ಬೆಳಿಗ್ಗೆ 7 ಗಂಟೆ ಅಷ್ಟರಲ್ಲಿ ವಾಪಸ್ ಬರೋಣ ಅಂದ್ಕೊಂಡು ಹೋದೆ. ಆದರೂ ನನಗೆ ಈ 3-4 ದಿನ ತುಂಬಾ ಸ್ಟ್ರೈನ್ ಆಗೋಯಿತು. ಹಬ್ಬದ ಹಿಂದೆ ಹಬ್ಬ, ಕೆಲಸ ಎಲ್ಲ ಜಾಸ್ತಿ ಆಯಿತು. ಅದಕ್ಕೆ ನನಗೆ ಯಾವುದೇ ವಿಡಿಯೋ ಎಡಿಟ್ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ಲೇಟಾಗಿ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನಿವಾಗ ಒಬ್ಬಟ್ಟು ಸಾಂಬಾರಿಗೆ ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಬೇಯಿಸ್ಕೊಂಡೆ, ಅದನ್ನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಮ್ಮ ದೊಡ್ಡಮ್ಮನ ಅಡುಗೆ ಮನೆಗೆ ನಾವು ಹೋಗೋಂಗಿಲ್ಲ, ಯಾಕಂದರೆ ಬಸ್ನಲ್ಲಿ ಹೋಗಿದ್ದೀವಲ್ವ, ಅದಕ್ಕೆ ದೊಡ್ಡಮ್ಮ ಅಡುಗೆ ಮನೆಯಿಂದ ತಂದು ನನಗೆ ಎಣ್ಣೆ ಹಾಕಿಕೊಟ್ರು. ಇದು ಸ್ಟವ್ ಎಲ್ಲ ಹೊರಗಡೆ ಇಟ್ಟಿದ್ದಾರೆ, ಸೊ ನಾನು ಹೊರಗಡೆ ಅಡುಗೆ ಮಾಡ್ತಿರೋದು. ನಾವು ಎಲ್ಲಿಗೆ ಹೋದರೂ ಅವ್ರ ಪದ್ಧತಿಗೆ ತಕ್ಕಂಗೆ ಹೊಂದ್ಕೊಳ್ಳೇಬೇಕು. ನಾವು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ.
ರಿತು, ನೀನು ನೀನು ಊಟ ಮಾಡ್ಕೊ, ಇರು ಇರು. ಹಾಂ, ನಾನೇ ಕಿತ್ಕೊಂಡೆ.
ಭಾಗ್ಯ ಸಿಸ್, ನೀವು ಕೇಳ್ತಿದ್ರಿ ಅಲ್ವಾ ಅಕ್ಕನ ಮಗಳನ್ನ ತೋರಿಸಿ ಅಂತ, ಅವಳೇ ರೀತು. ರೀತು ಮತ್ತು ಅವಳ ಫ್ರೆಂಡ್ ಇಬ್ಬರೂ ಸಂಜೆಲೇ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದಾರೆ. ಅಜ್ಜಿ ಊರ ಪಕ್ಕದವರೆಗೂ ಅವ್ರ ಕಾಲೇಜ್ ವ್ಯಾನೇ ಬಂದಿದೆ, ಅಲ್ಲಿಂದ ಬಸ್ಸಿಗೆ ಬಂದಿದ್ದಾರೆ. ಇವಾಗ ನಾನಿಲ್ಲಿ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಗೆಜ್ಕೊಂಡಿದ್ದೆ, ಅದನ್ನು ಹಾಕಿ, ಹುಣಸೆ ಹಣ್ಣನ್ನು ಖಾರದ ಪುಡಿಯಲ್ಲಿ ಕಲಿಸ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಇಲ್ಲಿ ಬೇಳೆ ಚೆನ್ನಾಗಿ ಬೆಂದಿದೆ, ಅಂದರೆ ಕಡಲೆಬೇಳೆ ಒಬ್ಬಟ್ಟಿಗೆ ಬೇಯಿಸಿರೋದು. ಸೊ ಈ ನೀರನ್ನು, ಬೇಯಿಸಿರೋ ನೀರನ್ನು ನಾವು ಒಬ್ಬಟ್ಟು ಸಾಂಬಾರಿಗೆ ಹಾಕ್ತೀವಿ. ಸೊ ಅದನ್ನು ಬೇರೆ ಬೋಸೆಗೆಲ್ಲ ಸೋರಿಸ್ಕೊಳ್ಳೋದು ಯಾಕೆ ಅಂದ್ಕೊಂಡು ಸಾಂಬಾರು ಹೇಗಿದ್ರೂ ಒಗ್ಗರಣೆಗೆ ಹಾಕಿದ್ದೆ ಅಲ್ವಾ, ಸೊ ಅದೇ ತಪ್ಪಲೆಗೆ ನಾನು ಸೋರಿಸ್ಕೊತಾ ಇದ್ದೀನಿ. ಕಾಳು ಮೊದಲು ಬೆಂದಿರಲಿಲ್ಲ, ಮತ್ತೊಂದು ಸಲ ವಿಷಲ್ ಕೂಗಿಸ್ಕೊಂಡೆ.
ನಾನು ದೊಡ್ಡಮ್ಮಂಗೆ ಬೆಳಗ್ಗೆಂದು ಕೆಲಸ ಮಾಡಿ ಸಾಕಾಗಿದೆ, ನನಗೆ ತಟ್ಟೋದಕ್ಕೆಲ್ಲ ಆಗಲ್ಲ, ರುಬ್ಕೊಂಡು ಹಾಗೆ ಒಬ್ಬಟ್ಟಿಟ್ಟನ್ನೇ ತಿನ್ಕೊಳ್ಳೋಣ, ಒಬ್ಬಿಟ್ಟು ಸುಡೋದು ಬೇಡ ಅಂತ ಹೇಳಿದೆ. ನನ್ನ ದೊಡ್ಡಮ್ಮ ಫಸ್ಟು ಆಯಿತು ಹಾಗೆ ತಿನ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ನಮ್ಮ ಅಣ್ಣ ಬರ್ತೀನಿ ನಾಳೆ ಅಂತ ಹೇಳ್ದ. ಅವನಿಗೋಸ್ಕರ ಇನ್ನು ಒಬ್ಬಿಟ್ಟಿಟ್ಟರೆ ಹಾಳಾಗಿಬಿಡುತ್ತೆ ಅಂತ ಅಂದ್ಕೊಂಡು ತಟ್ಕೊಳ್ಳೋಣ ಅಂತ ಹೇಳಿದ್ರು. ನಾವು ರಾತ್ರಿ 10:30 11 ಗಂಟೆವರೆಗೂ ತಟ್ಟೋದಾಯಿತು. ನನಗೆ ಮೊದಲೇ ಬೆನ್ನೆಲ್ಲ ನೋವು ಬಂದಿತ್ತು, ಆದರೂ ಏನೂ ಮಾಡೋದಕ್ಕಾಗಲ್ಲ. ದೊಡ್ಡಮ್ಮ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ಮಾಡಲೇಬೇಕಾಯಿತು. ಇವಾಗ ಕಡಲೆಬೇಳೆಲ್ಲ ಚೆನ್ನಾಗಿ ಸೋರಿದೆ. ಈಗೆಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿಬಿಡ್ತೀನಿ. ನನಗೆ ವಡೆ ಇಷ್ಟ ಅಂತ ನಿಮಗೆಲ್ಲ ಹೇಳಿದೆ, ಮಸಾಲೆ ವಡೆ ಅಂದರೆ ಇಷ್ಟ, ಜೊತೆಗೆ ಒಬ್ಬಟ್ಟು ಕೂಡ ತುಂಬ ಇಷ್ಟ ಆಗುತ್ತೆ. ಅಂದರೆ ಬಿಸಿ ಒಬ್ಬಟ್ಟು ತುಪ್ಪ ಹಾಕ್ಕೊಂಡು ಒಂದೆರಡು ತಿಂದುಬಿಟ್ರೆ ಸಾಕು, ಜಾಸ್ತಿ ಎಲ್ಲ ತಿನ್ನೋದಕ್ಕಾಗಲ್ಲ. ಒಬ್ಬಟ್ಟು ಕೂಡ ನನಗೆ ಇಷ್ಟ ಆಗುತ್ತೆ. ದೊಡ್ಡಮ್ಮ ವಡೆಗೆ ನೆನೆ ಹಾಕೋರು, ಆದರೆ ನಾಳೆ ಹಬ್ಬಕ್ಕೆ ವಡೆ ಮಾಡೋದಿದೆ ನಮ್ಮ ಮನೆಯಲ್ಲಿ, ಅಂದರೆ ಅಮ್ಮನ ಮನೆಯಲ್ಲಿ. ಅದರಿಂದ ಒಬ್ಬಟ್ಟಿಗೆ ಇವರು ಒಬ್ಬಟ್ಟು ಬೇಯಿಸಿದ್ರು. ನಾನು ಏನೂ ಮಾಡಬೇಡಿ ಅಂತ ಹೇಳಿದ್ದೆ, ಆದರೂ ಸಹ ಅವರು ಬೇಯೋದಕ್ಕೆ ಇಟ್ಟಿದ್ರು ಕಾಳನ್ನು. ನಾನಿಲ್ಲಿ ಬಂದಿರೋದು ಬಾಬಾಯನ ಹಬ್ಬ ಅಂತ ಹೇಳಿ, ಅಂದರೆ ಮೊಹರಂ ಕಡೆ ದಿನವನ್ನು ಅಜ್ಜಿ ಊರಿನಲ್ಲಿ ಬಾಬಾಯನ ಹಬ್ಬ ಅಂತ ಹೇಳ್ತಾರೆ. ಅದು ಪ್ರತಿ ವರ್ಷ ನಡೀತಿತ್ತು, ಆದರೆ ಲಾಸ್ಟ್ ಇಯರ್ ಯಾಕೋ ಮಾಡಲಿಲ್ಲ. 2 ವರ್ಷ ಆದಮೇಲೆ ಮಾಡ್ತಿರೋದಲ್ವ, ತುಂಬ ಜೋರಾಗಿ ಮಾಡ್ತಿದ್ದಾರೆ. ನಾನಿವಾಗ ಒಬ್ಬಟ್ಟು ಸಾಂಬಾರಿಗೆ ಉಪ್ಪನ್ನು ಹಾಕಿ ಕಾಯಿ ತುರಿಯನ್ನು ಹಾಕಿದ್ದೀನಿ. ಒಬ್ಬಟ್ಟಿಟ್ಟು ಆಡಿಸ್ಕೊಂಡಿದ್ದೆ ಅಲ್ವಾ, ಅದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ಒಳ್ಕಲ್ಲಲ್ಲಿ ರುಬ್ಕೋತಿದ್ರಲ್ವ, ಒಳ್ಕಲ್ಲ ತೊಳೆದಿದ್ದ ನೀರು ಅಂತ ಹಾಕೋರು. ಈಗೆಲ್ಲ ನಾವು ಮಿಕ್ಸಿಲಿ ಆಡಿಸೋದ್ರಿಂದ ಅದೆಲ್ಲ ಹಾಕೋದಕ್ಕಾಗಲ್ಲ. ದೊಡ್ಡಮ್ಮ ನೋಡಿ ಮೈದಾ ಹಿಟ್ಟನ್ನು ಕಲಿಸ್ಕೊ ಅಂತ ಇಟ್ಟರು. ನಾನು ಬೇಡ ಹಾಗೆ ತಿನ್ಕೋತೀವಿ ಅಂತ ಹೇಳಿದೆ. ಹಪ್ಪಳನಾದರೂ ಎಣ್ಣೆಗೆ ಹಾಕು ಅಂತ ಕೊಟ್ಟರು. ಸೊ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಮಡ್ಚೋ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ಅವರು ಒಣ ಹುಲ್ಲು ಮೇಲೆ ಒಣಗಾಕಿದ್ದಾರೆ. ಆ ಹುಲ್ಲೆಲ್ಲ ಹಪ್ಪಳಕ್ಕೆಲ್ಲ ಅಂಟ್ಕೊಂಡಿದೆ.
ಬೌಲ್ ಹಪ್ಪಳ ಕೊಡ್ತೀನಿ. ಅಚ್ಚು ಹಪ್ಪಳ ಹಪ್ಪಳ.
ಅಚ್ಚು ಊಟ ಮಾಡ್ಕೊಂಡು ಮಲ್ಕೋ ಅಂತ ಹೇಳಿದ್ರೆ ನನಗೆ ಊಟ ಬೇಡ ಮಲ್ಕೊತೀನಿ ಅಂತ ಹಠ ಮಾಡ್ತಾ ಇದ್ದಾನೆ. ಅದಕ್ಕೆ ದೊಡ್ಡಮ್ಮ ಸಮಾಧಾನ ಮಾಡ್ತಾ ಇದ್ದಾರೆ, ಮಲ್ಕೋಬೇಡ ಊಟ ಮಾಡ್ಕೊಂಡು ಮಲ್ಕೋ ಅಂತ. ಮೊದಲೆಲ್ಲ ಅಜ್ಜಿ ಊರು ಅಂದರೆ ತುಂಬ ಖುಷಿಯಾಗೋದು. ಇವಾಗ ನಮ್ಮನೆ ಕೆಲಸ ನಮ್ಮನೆ ಜವಾಬ್ದಾರಿ ಎಲ್ಲ ಬಂದಮೇಲೆ ಎಲ್ಲಿಗೆ ಹೋಗೋದಕ್ಕೂ ಬೇಜಾರು. ನೀವು ನಮ್ಮ ಅಜ್ಜಿಯನ್ನು ತುಂಬ ವೀಡಿಯೋದಲ್ಲಿ ನೋಡಿದ್ದೀರಾ. ಇವ್ರು ನೋಡಿ ನಮ್ಮ ಅಜ್ಜಿ, ನಮ್ಮಮ್ಮ ಇದ್ದಾರಲ್ವ ಅವರಮ್ಮ. ಇದು ರೀತು, ಇದು ರೀತು ಫ್ರೆಂಡ್ ಪ್ರಿಯಾಂಕಾ. ಅವಳು ಕೂಡ ಹಬ್ಬಕ್ಕೆ ಬಂದಿದ್ದಾಳೆ ರೀತು ಜೊತೆಯಲ್ಲಿ.
ಮುಖನೇ ತೋರಿಸ್ತಾ ಇಲ್ಲ ಯಾರು.
ಹಪ್ಳ ತೋರಿಸ್ತಾವಳ.
ಎಲ್ಲರಿಗೂ ಊಟ ಹಾಕ್ಕೊಟ್ಬಿಟ್ಟು ನಾನು ಕೂಡ ಊಟ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಹೇಳ್ದೆ ಅಲ್ವಾ ಒಬ್ಬಟ್ಟು ತಟ್ಕೊಳ್ಳೋದು ಬೇಡ ಅಂತ, ಒಬ್ಬಟ್ಟು ಹಿಟ್ಟು ಹಾಕ್ಕೊಂಡೆ, ಎಲ್ಲರೂ ತಿಂದಿದ್ದು. ಕೊನೆಗೂ ಅಚ್ಚು ಊಟ ಮಾಡದೆ ಹಾಗೆ ಮಲ್ಕೊಂಡೇ ಬಿಟ್ಟ. ನಾನು ದೊಡ್ಡಮ್ಮನ ಮನೆಗೆ ಲಾಸ್ಟ್ ಟೈಮ್ ಬಂದಾಗ ಹಸುಗಳನ್ನ ತೋರಿಸಿದ್ದೆ. ಇವರೊಂದು ಬೆಕ್ಕನ್ನು ಸಾಕಿದ್ದಾರೆ ನೋಡಿ, ಆ ಬೆಕ್ಕು ಓಡಾಡ್ತಿದೆ ಇಲ್ಲೇ. ಎಲ್ಲ ಬಾಗಿಲುಗಳನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದು ಯಾವ ಕಡೆಯಿಂದ ಹೋಗೋದು ಅಂತ ಹುಡ್ಕಾಡ್ತಿದೆ ಹೊರಗಡೆ ಹೋಗೋದಕ್ಕೆ. ಮೊದಲು ದೊಡ್ಡಮ್ಮ ಅವರೆಲ್ಲ ಚಿಕ್ಕ ಮನೆಯಲ್ಲಿದ್ದರು, ಹಳೆ ಮನೆಯಲ್ಲಿ. ಈ ಮನೆ ಮಾಡ್ಕೊಂಡು ಒಂದು 7-8 ವರ್ಷ ಆಯಿತು ಅಂತ ಅನಿಸುತ್ತೆ. ಅದು ಚಿಕ್ಕ ಮನೆ ಆದರೂ ನಾವೆಲ್ಲ ಚಿಕ್ಕವರಿದ್ದಾಗ ಆ ಮನೆಗೆ ಬರ್ತಿದ್ದ ಖುಷಿ ನಿಜವಾಗ್ಲೂ ಈ ಮನೆಗೆ ಬಂದಾಗಿರೋದಿಲ್ಲ. ಅದೊಂಥರ ಸಿಹಿ ನೆನಪು. ಈ ಬೆಕ್ಕು ನೋಡಿ ಎಷ್ಟು ಚೆನ್ನಾಗಿ ಬಾಗಿಲು ತೆಗೆಯೋದಕ್ಕೆ ಟ್ರೈ ಮಾಡ್ತಿದೆ ಅಂತ. ನಾನು ಮೊದಲೇ ಹೇಳ್ದಾಗೆ ಊಟ ಎಲ್ಲ ಆದಮೇಲೆ ನಮ್ಮ ದೊಡ್ಡಮ್ಮ ಒಬ್ಬಟ್ಟು ತಟ್ಟೋವರೆಗೂ ಬಿಡಲಿಲ್ಲ. ಒಬ್ಬಟ್ಟು ಕೊನೆಗೂ ತಟ್ಕೊಂಡ್ವಿ. ಒಬ್ಬಟ್ಟೆಲ್ಲ ತಟ್ಟಾದಮೇಲೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾವು ದೇವಸ್ಥಾನದ ಹತ್ರ ಹೋದ್ವಿ. ನಾವು ದೇವಸ್ಥಾನದ ಹತ್ರ ಹೋಗಿದ್ದು, ಹಬ್ಬ ಎಲ್ಲ ಹೇಗೆ ನಡೀತು ಅದನ್ನೆಲ್ಲ ಸಪ್ರೇಟಾಗಿ ಹಬ್ಬದ ವಿಡಿಯೋದಲ್ಲೇ ಹಾಕ್ತೀನಿ, ಕಾದು ನೋಡಿ.